ಬೆಳಿಗ್ಗೆ ಎದ್ದ ತಕ್ಷಣ ನನ್ನ ಕುತ್ತಿಗೆ ಹಿಡ್ಕೊಂಡ್ಬಿಟ್ಟಿದೆ, ಬಗ್ಗಿ ಭಾರ ಎತ್ತಿದ ತಕ್ಷಣ ನನ್ನ ಕುತ್ತಿಗೆ ನೋವು ಶುರುವಾಗ್ಬಿಡ್ತು, ಕುತ್ತಿಗೆಯಿಂದ ಕೈಯೆಲ್ಲ ಸೆಳೆತಾ ಬರ್ತಾ ಇದೆ. ಈಗಿನ ಈ ಮೊಬೈಲ್ ಇಂಟರ್ನೆಟ್ ಯುಗದಲ್ಲಿ ಕುತ್ತಿಗೆ ನೋವು ತುಂಬಾ ಕಾಮನ್ ಆಗ್ಬಿಟ್ಟಿದೆ. ಈ ಕುತ್ತಿಗೆ ನೋವು ಬಂದ ತಕ್ಷಣ ನಾವು ಮನೇಲಿ ಏನೇನ್ ಮಾಡಬಹುದು, ಯಾವ ಮನೆಮದ್ದುಗಳನ್ನ ಮಾಡೋದ್ರಿಂದ ನಮ್ಮ ಕುತ್ತಿಗೆ ನೋವಿಂದ ಬೇಗ ಪರಿಹಾರ ಪಡ್ಕೋಬಹುದು, ನಾನು ಬಿಸಿನೀರಿನ ಶಾಖ ಕೊಡ್ಬೇಕಾ ತಣ್ಣೀರಿನ ಶಾಖ ಕೊಡ್ಬೇಕಾ, ಯಾವ ರೀತಿ ವ್ಯಾಯಾಮಗಳನ್ನು ಮಾಡಬೇಕು, ಹೇಗೆ ಮಸಾಜ್ ಮಾಡಬೇಕು, ಒಂದು ಆಯಿಂಟ್ಮೆಂಟ್ ಅಥವಾ ಸ್ಪ್ರೇ ಹಚ್ಬೇಕಾ ಅಥವಾ ಎಣ್ಣೆ ಹಚ್ಚಿ ತಿಕ್ಕಬೇಕಾ, ಯಾವ ಆಹಾರದಿಂದ ನನ್ನ ಈ ಕುತ್ತಿಗೆ ನೋವನ್ನ ನಾನು ಬೇಗ ಹೋಗ್ಲಾಡಿಸಬಹುದು, ಹೇಗೆ ದಿಂಬನ್ನು ಉಪಯೋಗಿಸ್ಬೇಕು, ಯಾವ ರೀತಿ ಕುರ್ಚಿಯಲ್ಲಿ ಕೂತ್ಕೋಬೇಕು, ಇದೆಲ್ಲ ವಿಷಯಗಳನ್ನ ನಾವಿವತ್ತು ಅರ್ಥ ಮಾಡ್ಕೊಳ್ಳೋಣ. ನಮಸ್ಕಾರ, ನಾನು ನಿಮ್ಮ orthopaedic surgeon doctor Kishan Bhagwat. ಸುಲಭವಾಗಿ ಕನ್ನಡದಲ್ಲಿ ಆರೋಗ್ಯದ ಬಗ್ಗೆ ಮಾಹಿತಿ ನೀಡ್ತಾ ಇರುವಂತಹ ನನ್ನ ಚಾನೆಲ್ನ ಬಹಳಷ್ಟು ಜನ ಪ್ರೀತಿಯಿಂದ ನೋಡ್ತಾ ಇದ್ದೀರಿ, ಅದಕ್ಕೆ ನನ್ನ ಧನ್ಯವಾದಗಳು. ಆದ್ರೆ ನೋಡಿರುವಂತಹ ಬಹಳಷ್ಟು ಜನ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರಿಂದ ಯೂಟ್ಯೂಬ್ ಈ ವಿಡಿಯೋಗಳನ್ನ ಇನ್ನಷ್ಟು ಜನರಿಗೆ ತಲುಪಿಸೋ ಹಾಗೆ ಮಾಡುತ್ತೆ. ಈ ಕುತ್ತಿಗೆ ನೋವಿಗೆ ಮೊದಲ ಮನೆ ಮದ್ದು ಬಿಸಿ ಮತ್ತು ತಂಪು ಶಾಖ, ಹೀಟ್ ಅಂಡ್ ಕೋಲ್ಡ್ ಥೆರಪಿ. ಈ ಬಿಸಿ ಶಾಖವನ್ನ ನಾವು ಹೇಗೆ ಕೊಡಬೇಕು? ಕುತ್ತಿಗೆ ನೋವಿದ್ದಾಗ ಒಂದು ಹಾಟ್ ಬ್ಯಾಗ್, ರಬ್ಬರ್ ಬ್ಯಾಗ್ ಅಲ್ಲಿ ಬಿಸಿ ನೀರನ್ನು ಹಾಕೊಂಡು ಅಥವಾ ಒಂದು ಟವೆಲ್ ಅನ್ನ ಬಿಸಿ ನೀರಲ್ಲಿ ಅದ್ದುಕೊಂಡು ಕುತ್ತಿಗೆ ಸುತ್ತ ಹಾಕೊಂಡು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಇಟ್ಕೊಳ್ಳೋದ್ರಿಂದ ಆ ಭಾಗಕ್ಕೆ ರಕ್ತ ಸಂಚಾರ ಜಾಸ್ತಿ ಆಗುತ್ತೆ. ಅಲ್ಲಿರುವಂತಹ ಮಾಂಸಖಂಡ ಹಿಡ್ಕೊಂಡಿದ್ದು ಫ್ರೀ ಆಗ್ಬಿಡುತ್ತೆ. ಹೆಚ್ಚಿನ ಸಲ ಈ ಕುತ್ತಿಗೆ ನೋವು ಬರುವಂತದ್ದು ಮಸಲ್ ಸ್ಪಾಸಮ್, ಮಾಂಸಖಂಡ ಹಿಡ್ಕೊಂಡು ಬಂದಿರುತ್ತೆ. ಅದು ಬಿಸಿ ಶಾಖ ಕೊಟ್ಟಾಗ ಫ್ರೀ ಆಗ್ಬಿಡುತ್ತೆ. ರಕ್ತ ಸಂಚಾರ ಬಂದಾಗ ಹೆಚ್ಚಾದಾಗ ಅಲ್ಲಿರುವಂತಹ ನೋವು ಕಾರಕ ಕಣಗಳು ವಾಶ್ ಔಟ್ ಆಗ್ಬಿಡುತ್ತೆ, ಹೋಗ್ಬಿಡುತ್ತೆ. ಸ್ವಲ್ಪ ಒಂದ್ ಎರಡ್ ಮೂರು ಗಂಟೆ ನಂತರ ನಾವು ತಂಪು ಶಾಖವನ್ನು ಕೊಡ್ಬೋದು. ಈ ಕುತ್ತಿಗೆ ನೋವಿದ್ದಾಗ ಹೆಚ್ಚಿನ ಸಲ ಬಿಸಿ ಶಾಖ ಮತ್ತು ತಂಪು ಶಾಖ ಈ ಎರಡರ ಮಧ್ಯದಲ್ಲಿ ಆಲ್ಟರ್ನೇಟ್ ಮಾಡ್ಬೇಕು. ಒಂದಾದ ನಂತರ ಇನ್ನೊಂದು ಮಾಡೋದ್ರಿಂದ ಹೆಚ್ಚಿನ ಲಾಭ ನಾವು ಪಡ್ಕೋಬಹುದು. ತಂಪು ಶಾಖವನ್ನು ಹೇಗೆ ಕೊಡಬೇಕು? ಮಂಜುಗೆಡ್ಡೆ, ಐಸ್ ಅನ್ ಐಸ್ ಕ್ಯೂಬ್ಸ್ ಅನ್ನ ಒಂದು ಮೂರ್ನಾಲ್ಕು ಕ್ಯೂಬ್ಸ್ ಅನ್ನ ಒಂದು ಕವರಲ್ಲಿ ಅಥವಾ ಒಂದು ಬಟ್ಟೆಯಲ್ಲಿ ಸುತ್ತಕೊಂಡು, ಅಥವಾ ಕೋಲ್ಡ್ ಪ್ಯಾಕೆ ಸಿಗುತ್ತೆ ಅದನ್ನ ಒಂದು ಬಟ್ಟೆಯಲ್ಲಿ ಸುತ್ತಕೊಂಡು ಕುತ್ತಿಗೆ ಹತ್ರ ಇಡಬೇಕು. ಒಂದು ಹತ್ತರಿಂದ ಹದಿನೈದು ನಿಮಿಷ ತನಕ ಇಡ್ಬೋದು. ಇದರಿಂದ ಆ ರಕ್ತ ಸಂಚಾರ ಕಡಿಮೆ ಆಗಿ ಒಳಗಡೆ ಇರುವಂತಹ ಉರಿಯೂತವನ್ನ ಕಡಿಮೆ ಮಾಡುತ್ತೆ. ನಂತರ ಅಕ್ಕಪಕ್ಕದಲ್ಲಿರುವಂತಹ ನರಗಳಲ್ಲಿ ನೋವು ಬರ್ತಾ ಇರುವಂತದ್ದು ನಮ್ಗೆ ಸಡನ್ ಆಗಿ ನಾವು ತಂಪು ಶಾಖ ಕೊಟ್ಟಾಗ ಮರಗಟ್ಬಿಡುತ್ತೆ, ಅವಾಗ ನಂಬಾಗ್ಬಿಡುತ್ತೆ. ಅವಾಗ ನೋವನ್ನ ನಾವು ಕಡಿಮೆ ಅನುಭವ ಮಾಡ್ಬಿಡ್ತೀವಿ. ಅವಾಗ ಕುತ್ತಿಗೆ ನೋವು ತಕ್ಷಣದಲ್ಲಿ ಇರುವಂತದ್ದು ಕಡಿಮೆ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಆದ್ರಿಂದ ಎರಡರಿಂದ ಮೂರು ಗಂಟೆ ಟೈಮಲ್ಲಿ ಮಧ್ಯದಲ್ಲಿ ಒಂದ್ಸಲ ಬಿಸಿ ಶಾಖ ಒಂದ್ಸಲ ತಂಪು ಶಾಖ ಪಡೋದ್ರಿಂದ ಕೊಡೋದ್ರಿಂದ ನಮ್ಗೆ ಹೆಚ್ಚಿನ ಲಾಭ ಪಡ್ಕೋಬಹುದು. ಯಾವಾಗ ಬಿಸಿ ಶಾಖ ಕೊಡಬೇಕು, ಯಾವಾಗ ತಂಪು ಶಾಖ ಕೊಡಬೇಕು, ಅದರಲ್ಲಿ ಏನೇನು ಮುಂಜಾಗ್ರತೆ ವಹಿಸಬೇಕು ಅನ್ನೋದನ್ನ ಡೀಟೇಲ್ ಆಗಿ ನಾನೊಂದು ವಿಡಿಯೋ ಮಾಡಿದ್ದೀನಿ, ಅದರಲ್ಲಿ ನೀವು ನೋಡ್ಕೋಬಹುದು. ಕುತ್ತಿಗೆ ನೋವಿಗೆ ಎರಡನೇ ಮನೆ ಮದ್ದು ಕುತ್ತಿಗೆ ಸ್ಟ್ರೆಚ್ ಮಾಡುವಂತಹದ್ದು ಮತ್ತು ವ್ಯಾಯಾಮಗಳನ್ನ ಮಾಡುವಂತಹದ್ದು. ಹೆಚ್ಚಿನ ಸಲ ಕುತ್ತಿಗೆ ನೋವಲ್ಲಿ ಮಾಂಸಖಂಡ ಹಿಡ್ಕೊಂಡ್ಬಿಟ್ಟಿರುತ್ತೆ, ಟೈಟ್ ಆಗ್ಬಿಟ್ಟಿರುತ್ತೆ. ಅದು ಫ್ರೀ ಆಗ್ಬೇಕು ಅಂದ್ರೆ ನಾವು ಕುತ್ತಿಗೆಯನ್ನ ಸ್ಟ್ರೆಚ್ ಮಾಡಬೇಕು. ಅದನ್ನ ಹೇಗ್ ಮಾಡಬಹುದು? ಕುತ್ತಿಗೆ ನಿಧಾನವಾಗಿ ಮುಂದಕ್ಕೆ ಹಿಂದಕ್ಕೆ ಬಲಕ್ಕೆ, ಎಡಕ್ಕೆ ಮತ್ತು ಎರಡೂ ದಿಕ್ಕಿನಲ್ಲೂ ನಿಧಾನವಾಗಿ ಟಿಲ್ಟ್ ಮಾಡುವಂಥದ್ದು. ಈ ರೀತಿ ಒಂದು ಇಪ್ಪತ್ತು ಸೆಕೆಂಡ್ ತನಕ ಅದನ್ನ ಹೋಲ್ಡ್ ಮಾಡಬೇಕು, ಅದೇ ಪೊಸಿಷನ್ ಅಲ್ಲಿ ಹಿಡ್ಕೊಂಡಿರ್ಬೇಕು. ನಂತರದಲ್ಲಿ ಫ್ರೀ ಆಗಿ ಬಿಡುವಂಥದ್ದು. ಅದಾದ ನಂತರ ಕುತ್ತಿಗೆಯನ್ನ ರೋಲ್ ಮಾಡೋದು. ಕುತ್ತಿಗೆ ನಿಧಾನವಾಗಿ clock wise, anti clock wise ಎರಡೂ ದಿಕ್ಕಿನಲ್ಲೂ ಕುತ್ತಿಗೆಯನ್ನ ರೋಲ್ ಮಾಡೋದ್ರಿಂದ ಕುತ್ತಿಗೆ ಸ್ವಲ್ಪ ಮಟ್ಟಿಗೆ ಫ್ರೀ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಅದಾದ ನಂತರ ನಮ್ಮ ಭುಜದ ಭುಜವನ್ನ ನಿಧಾನವಾಗಿ ಮೂವ್ಮೆಂಟ್ ಮಾಡಬೇಕು. ಶೋಲ್ಡರ್ ರೋಲ್ ಅಂತ ಹೇಳ್ತೀವಿ. ಮತ್ತೆ ಶೋಲ್ಡರ್ ಶ್ರಗ್ ಅನ್ ಮಾಡೋದು, ಮೇಲ್ಗಡೆ ಎತ್ತೋದು, ಬಿಡುವಂಥದ್ದು. ನಂತರ ಚಿನ್ ಟಕ್, ನಮ್ಮ ಗಲ್ಲವನ್ನ ಒಳಕ್ಕೆ ಎಳೆಯುವಂತಹದ್ದು. ಹೀಗೆ ಎಳೆದು ಹಿಡ್ಕೊಂಡು ಹತ್ತು ಸೆಕೆಂಡ್ ಹಿಡ್ಕೊಳ್ಳೋದು, ಬಿಡೋದು. ಈ ಎಲ್ಲ ವ್ಯಾಯಾಮಗಳನ್ನು ಮಾಡೋದ್ರಿಂದ ಮಾಂಸಖಂಡಗಳು ಫ್ರೀ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಯಾವುದೇ ರೀತಿಯಾದಂಥ ಜರ್ಕನ್ನು ಕೊಡಬಾರ್ದು. ನಾವು ಸಡನ್ ಆಗಿ ಮಾಡಕ್ ಹೋದ್ರೆ ನೋವು ಹೆಚ್ಚಾಗ್ಬಿಡ್ಬೋದು. ಒಂದೇ ಸಲ ತಿರುಗಿಸ್ಬಿಡ್ತೀನಿ ಅಂತ ತಕ್ಷಣ ಒಳಗಡೆ ಮಾಂಸಖಂಡಗಳು ಹರಿದು ಬಿಡ್ಬೋದು, ನೋವು ಹೆಚ್ಚಾಗುವಂತ ಸಾಧ್ಯತೆ ಇರುತ್ತೆ. ನಿಧಾನವಾಗಿ ಮಾಡೋದ್ರಿಂದ ನಮ್ಗೆ ಹೆಚ್ಚು ಲಾಭ ಸಿಗ್ತಾ ಹೋಗುತ್ತೆ. ಈ ಕುತ್ತಿಗೆ ನೋವಲ್ಲಿ ಸರ್ವೈಕಲ್ ಸ್ಪಾಂಡಿಲೋಸಿಸ್ ಕುತ್ತಿಗೆ ನೋವು ಯಾಕೆ ಬರುತ್ತೆ, ಅದರಲ್ಲಿ ಯಾವ ರೀತಿ ವ್ಯಾಯಾಮ ಮಾಡಬೇಕು, ಐಸೋಮೆಟ್ರಿಕ್ ನೆಕ್ ಸ್ಟ್ರೆಂಥನಿಂಗ್ ಅಂದ್ರೆ ಏನು ಅನ್ನೋದ್ರ ಬಗ್ಗೆ ನಾನೊಂದು ವಿಡಿಯೋ ಮಾಡಿದ್ದೀನಿ. ಅದರಲ್ಲಿ ಇದ್ರ ಡೀಟೇಲ್ಸ್ ಅನ್ನು ಕೊಟ್ಟಿದ್ದೀನಿ, ಅದನ್ನು ಕೂಡ ನೀವು ನೋಡ್ಬೋದು. ಈ ಕುತ್ತಿಗೆ ನೋವಿಗೆ ಮೂರನೇ ಮನೆ ಮದ್ದು ಮಸಾಜ್ ಮಾಡುವಂತಹದ್ದು. ಮಸಾಜ್ ಅನ್ನ ಬೇರೆಯವ್ರು ನಮ್ಗೆ ಮಾಡ್ಕೊಡ್ಬಹುದು ಅಥವಾ ನಾವೇ ಮಾಡ್ಕೋಬಹುದು. ನಾವೇ ಮಾಡ್ಕೊಳೋದಕ್ಕೆ ಸೆಲ್ಫ್ ಮಸಾಜ್ ಅಂತ ಹೇಳ್ತೀವಿ. ಎರಡರಲ್ಲೂ ಕೂಡ ಪ್ರಿನ್ಸಿಪಲ್ಸ್ ಒಂದೇ ಇರುತ್ತೆ. ನಾವು ನಿಧಾನವಾಗಿ ನಮ್ಮ ತಲೆಯ ಬುಡದಿಂದ ನಿಧಾನವಾಗಿ ಭುಜದ ತನಕ, ಮೇಲ್ಗಡೆ ಬೆನ್ನಿನ ತನಕ ಸರ್ಕ್ಯುಲರ್ ಮೋಷನ್ ಅಲ್ಲಿ ನಿಧಾನವಾಗಿ ರೌಂಡ್ ರೌಂಡ್ ಆಗಿ ಎಲ್ಲ ಬೆರಳುಗಳನ್ನು ಉಪಯೋಗಿಸ್ಕೊಂಡು ನಿಧಾನವಾಗಿ ಮಸಾಜ್ ಮಾಡಬೇಕು. ಅವ್ರವ್ರಿಗೆ ಎಷ್ಟು ಬೇಕೋ ಅಷ್ಟು ಪ್ರೆಷರ್, ಅಷ್ಟು ಒತ್ತಡ ಕೊಟ್ಟು ಮಸಾಜ್ ಮಾಡಬಹುದು. ನಿಧಾನವಾಗಿ ಕುತ್ತಿಗೆಯಿಂದ ಭುಜದ ತನಕ ಹೋಗ್ತಾ ಇದ್ದಾಗೆ ಮಾಂಸಖಂಡಗಳು ಟೈಟ್ ಆಗಿರುವಂತದ್ದು ಫ್ರೀ ಆಗ್ತಾ ಬರುತ್ತೆ, ರಕ್ತ ಸಂಚಾರ ಹೆಚ್ಚಾಗ್ತಾ ಬರುತ್ತೆ, ಆವಾಗ ನೋವು ಕಡಿಮೆ ಆಗುತ್ತೆ ಅಂತ ಹೇಳ್ಬೋದು. ಅದ್ರ ಜೊತೆಗೆ ಟ್ರಿಗರ್ ಪಾಯಿಂಟ್ಸ್ ಅಂತ ಇರುತ್ತೆ. ಯಾವುದೋ ಒಂದು ಪಾಯಿಂಟ್ ಅಲ್ಲಿ ನೋವು ಹೆಚ್ಚಿದೆ ಆ ತರ ಇದ್ದಾಗ ಆ ಪಾಯಿಂಟ್ ಅಲ್ಲಿ ಸ್ವಲ್ಪ ಪ್ರೆಷರ್, ಸ್ವಲ್ಪ ಒತ್ತಡ ಹೆಚ್ಚು ಕೊಟ್ಟು ಮಾಡಬಹುದು. ಅಥವಾ ನಾವು ಒಂದು ಫೋಮ್ ರೋಲರ್ ಅಂತ ಸಿಗುತ್ತೆ, ಇಲ್ಲಾಂದ್ರೆ ಒಂದು ಸುಲಭವಾಗಿ ಟೆನ್ನಿಸ್ ಬಾಲ್ ಅನ್ನು ಇಟ್ಕೊಂಡು ಗೋಡೆಗೆ ಅಥವಾ ನೆಲಕ್ಕೆ ವರ್ಕೊಂಡು ಅಲ್ಲಿ ಒತ್ತಡ ಕೊಟ್ಟಾಗ ಫ್ರೀ ಆಗ್ಲಿಕ್ಕೆ, ಆ ಟ್ರಿಗರ್ ಪಾಯಿಂಟ್ ರಿಲೀಸ್ ಆಗ್ಲಿಕ್ಕೆ, ನೋವು ಕಡಿಮೆ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಜೊತೆಗೆ ಈಗ ಹಲವಾರು ಮಸಾಜರ್ಗಳು ಬರುತ್ತೆ. ಒಂದು ಬಾಲ್ ಮಸಾಜರ್ ಬರ್ಬೋದು, ಕೈಲೇ ಹಿಡ್ಕೊಂಡು ಸುಲಭವಾಗಿ ಮಾಡುವಂತಹ ಹಲವಾರು ರೀತಿಯಾದಂತಹ ಮಸಾಜರ್ಗಳು. ಅದನ್ನ ನಾವು ಟ್ರಯಲ್ ಅಂಡ್ ಎರರ್ ಮಾಡಿಕೊಂಡು ನಮಗೆ ಯಾವುದು ಸರಿಯಾಗಿ ಕೆಲಸ ಮಾಡುತ್ತೋ ಅದನ್ನ ನಾವು ಬಳಸ್ತಾ ಹೋಗೋದ್ರಿಂದ ಹೆಚ್ಚು ಉಪಯೋಗ ಆಗಬಹುದು ಅಂತ ಅನ್ಕೋಬಹುದು. ನಾಲ್ಕನೇದು ನೈಸರ್ಗಿಕವಾಗಿ ಗಿಡಮೂಲಿಕೆಗಳಿಂದ ಸಿಗ್ತಾ ಇರುವಂತಹ ಮನೆಮದ್ದುಗಳು, ಹರ್ಬಲ್ ರೆಮಿಡೀಸ್. ಮೊದಲನೇದು ಅರಿಶಿಣ, ಟರ್ಮರಿಕ್. ಇದರಲ್ಲಿ ಕರ್ಕ್ಯುಮೆನ್ ಅನ್ನುವಂತಹ ಕಾಂಪೊನೆಂಟ್ ಇರುತ್ತೆ. ಶುಂಠಿ, ಶುಂಠಿಯಲ್ಲಿ ಜಿಂಜರಾಲ್ ಅನ್ನುವಂತಹ ಕಾಂಪೊನೆಂಟ್ ಇರುತ್ತೆ. ಇವೆರಡರಲ್ಲೂ ಕೂಡ ಉರಿಯೂತವನ್ನು ಕಡಿಮೆ ಮಾಡುವಂತಹ ಗುಣಗಳು, ಆಂಟಿ ಇನ್ಫ್ಲಮೇಟರಿ ಪ್ರಾಪರ್ಟೀಸ್ ಇರುತ್ತೆ. ಇದರಿಂದ ಕುತ್ತಿಗೆ ನೋವನ್ನ ಬಹಳ ಚೆನ್ನಾಗಿ ಕಡಿಮೆ ಮಾಡ್ಕೋಬಹುದು.
ಜೊತೆಗೆ ನಾವು ಹರ್ಬಲ್ ಟೀ ಅನ್ನು ಕುಡಿಬಹುದು. ಹರ್ಬಲ್ ಟೀಯಲ್ಲಿ ಪೆಪರ್ಮೆಂಟ್ ಟೀ ಅಂದ್ರೆ ನಮ್ಮ ಪುದೀನ ಟೀ ಕುಡಿಬಹುದು, ಕ್ಯಾಮೊಮೈಲ್ ಟೀ ಕುಡಿಬಹುದು. ಇದ್ರ ಜೊತೆಗೆ ನಾವು ಶುಂಠಿ ಟೀ ಅಥವಾ ಹಾಲಿಗೆ ಅರಿಶಿನ ಹಾಕೊಂಡು ಕುಡಿಯೋದ್ರಿಂದ ಈ ಎಲ್ಲ ನೈಸರ್ಗಿಕವಾದಂತಹ ಗಿಡಮೂಲಿಕೆಗಳಿಂದನೂ ಕೂಡ ಕುತ್ತಿಗೆ ನೋವನ್ನ ನಾವು ಮನೆಯಲ್ಲೇ ಗೆಲ್ಲಬಹುದು. ಜೊತೆಗೆ ಕೋಕಂ ಜ್ಯೂಸಲ್ಲೂ ಕೂಡ ಈ ಉರಿಯೂತವನ್ನು ಕಡಿಮೆ ಮಾಡುವಂತಹ ಗುಣಗಳಿರುತ್ತೆ. ಸೊ ಇದನ್ನೆಲ್ಲ ನಾವು ಹೆಚ್ಚು ಬಳಸೋದ್ರಿಂದ ಮನೆಯಲ್ಲೇ ಕುತ್ತಿಗೆ ನೋವನ್ನು ಸಾಕಷ್ಟು ಮಟ್ಟಿಗೆ ಕಡಿಮೆ ಮಾಡ್ಕೊಳ್ಳಿಕ್ಕೂ ಸಹಾಯಕ ಆಗುತ್ತೆ. ಐದನೇದು, ಸರಿಯಾದ ಆಹಾರ ಕ್ರಮ, ಪಥ್ಯವನ್ನ ಅನುಸರಿಸಬೇಕು. ಮೊದಲನೇದಾಗಿ ಚೆನ್ನಾಗಿ ನೀರನ್ನು ಕುಡಿಬೇಕು. ಅದರಿಂದ ಮಾಂಸಖಂಡಗಳು ಫ್ರೀ ಆಗ್ತಾ ಬರುತ್ತೆ. ಕುತ್ತಿಗೆಯಲ್ಲಿರುವಂತಹ ಡಿಸ್ಕ್ಗಳಿಗೆ ಚೆನ್ನಾಗಿ ನೀರು ಸಿಕ್ಕಿದಾಗ ಬೇಗ ಚೇತರಿಕೆ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಕುತ್ತಿಗೆ ನೋವು ಇದ್ದಾಗ ನಮ್ಮ ಆಹಾರದಲ್ಲಿ ಹೆಚ್ಚು ವಿಟಮಿನ್ಗಳಿರಬೇಕು, ಒಮೆಗಾ ತ್ರೀ ಫ್ಯಾಟಿ ಆಸಿಡ್ಸ್ ಇರಬೇಕು, ಆಂಟಿ ಆಕ್ಸಿಡೆಂಟ್ಸ್ ಇರಬೇಕು. ಇದೆಲ್ಲ ಬಹಳ ಚೆನ್ನಾಗಿ ನಮಗೆ ಹಸಿರು ತರಕಾರಿಯಲ್ಲಿ, ಹಣ್ಣುಗಳಲ್ಲಿ, ಡ್ರೈ ಫ್ರೂಟ್ಸ್ ಅಲ್ಲಿ, ಬೀಜಗಳಲ್ಲಿ ಮತ್ತು ಮೀನುಗಳಲ್ಲಿ ಸಿಗುತ್ತೆ. ಇದನ್ನ ನಾವು ಸರಿಯಾಗಿ ಅಳವಡಿಸ್ಕೊಂಡ್ರೆ ನಮ್ಮ ಪಥ್ಯಕ್ರಮ ಕುತ್ತಿಗೆ ನೋವಿಗೆ ಪೂರಕವಾಗಿರುತ್ತೆ. ಕುತ್ತಿಗೆ ನೋವು ಚೆನ್ನಾಗಿ ಕಡಿಮೆ ಆಗುತ್ತೆ. ಅದಲ್ಲದೆ ಹೆಚ್ಚು ಸಕ್ಕರೆಯನ್ನ ನಾವು ಕಡಿಮೆ ಮಾಡ್ತಾ ಬರಬೇಕು. ಸಕ್ಕರೆ ಮಿಶ್ರಣ ಇರುವಂತಹ ಆಹಾರ, ಆಡೆಡ್ ಶುಗರ್ಸ್ ಇರುವಂತಹ ಆಹಾರ ತಗೊಳ್ಳೋದ್ರಿಂದ ಬಹಳಷ್ಟು ಉರಿಯೂತ ಹೆಚ್ಚಾಗ್ತಾ ಬರುತ್ತೆ. ಪ್ರಾಸೆಸ್ಡ್ ಫುಡ್ಸ್ ಅನ್ನ ಕಡಿಮೆ ಮಾಡಬೇಕು. ಅಂದ್ರೆ ಫಾಸ್ಟ್ ಫುಡ್ಸ್ ಆಗಿರ್ಬೋದು, ಚಿಪ್ಸ್ ಆಗಿರ್ಬೋದು, ಮೈದಾ ಮಿಶ್ರಣ ಇರುವಂತಹ ಆಹಾರ, ಇದನ್ನೆಲ್ಲ ಕಡಿಮೆ ಮಾಡೋದ್ರಿಂದ ಉರಿಯೂತ ಕಡಿಮೆ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಈ ಇನ್ಫ್ಲಮೇಟರಿ ಫುಡ್ಸ್ ಅಂದ್ರೆ ಏನು? ಉರಿಯೂತ ಹೆಚ್ಚು ಮಾಡುವಂತ ಆಹಾರ ಯಾವುದು, ಕಡಿಮೆ ಮಾಡುವಂತ ಆಹಾರ ಯಾವುದು, ಈ ಬೆನ್ನೋವು, ಸೊಂಟ ನೋವು, ಕುತ್ತಿಗೆ ನೋವು ಇದ್ದಾಗ ಏನ್ ತಿನ್ಬೇಕು, ತಿನ್ಬಾರ್ದು, ಇದರ ಡೀಟೇಲ್ಸ್ ಅನ್ನ ನಾನೊಂದು ವಿಡಿಯೋದಲ್ಲಿ ಹೇಳಿದ್ದೀನಿ, ಅದನ್ನ ನೀವು ನೋಡ್ಬೋದು. ಆರನೇದು ಎಸೆನ್ಷಿಯಲ್ ಆಯಿಲ್ಸ್. ಕೆಲವೊಂದು ಎಣ್ಣೆಗಳನ್ನು ಬಳಸೋದ್ರಿಂದ ಕುತ್ತಿಗೆ ನೋವನ್ನ ನಾವು ಬಹಳ ಚೆನ್ನಾಗಿ ಕಡಿಮೆ ಮಾಡ್ಕೋಬಹುದು. ಮುಖ್ಯವಾಗಿ ನೀಲಗಿರಿ ಎಣ್ಣೆ ಅಂದ್ರೆ ಯುಕಲಿಪ್ಟಸ್ ಆಯಿಲ್, ಪೆಪರ್ಮೆಂಟ್ ಎಣ್ಣೆ, ಪುದೀನ ಎಣ್ಣೆ, ಲ್ಯಾವೆಂಡರ್ ಎಣ್ಣೆ, ಇದನ್ನ ನಾವು ಕೆಲವೊಂದು ಹನಿಗಳನ್ನ ಕ್ಯಾರಿಯರ್ ಆಯಿಲ್ ಅಂದ್ರೆ ನಾವು ಸಾಮಾನ್ಯವಾಗಿ ಕೊಬ್ಬರಿ ಎಣ್ಣೆ ಜೊತೆಗೆ ಮಿಕ್ಸ್ ಮಾಡಿಕೊಂಡು ಅದನ್ನ ಮಸಾಜ್ ಮಾಡೋದ್ರಿಂದ, ಕುತ್ತಿಗೆಯಿಂದ ಭುಜದ ತನಕ ನಿಧಾನ ಮಸಾಜ್ ಮಾಡೋದ್ರಿಂದ, ಬಿಸಿನೀರು ಶಾಖ ಕೊಟ್ಟು ನಿಧಾನ ನಿಧಾನವಾಗಿ ಮಸಾಜ್ ಮಾಡೋದ್ರಿಂದ, ಅಥವಾ ಮಸಾಜ್ ಮಾಡಿ ನಂತರ ಬಿಸಿನೀರು ಶಾಖ ಕೊಡೋದ್ರಿಂದ, ಅಥವಾ ಅದರ ಆವಿಯನ್ನ ತಗೊಂಡು ಅದರ ಪರಿಮಳವನ್ನು ತಗೊಂಡ್ರು ಕೂಡ ನಮ್ಮ ಮಾಂಸಖಂಡಗಳು ಫ್ರೀ ಆಗ್ಲಿಕ್ಕೆ, ರಿಲ್ಯಾಕ್ಸ್ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. ನೋವನ್ನ ಬಹಳ ಚೆನ್ನಾಗಿ ಇದು ಕಡಿಮೆ ಮಾಡುತ್ತೆ. ಆದ್ರಿಂದ ಈ ಎಣ್ಣೆಗಳಿಂದ ಮಸಾಜ್ ಮಾಡೋದು ಕೂಡ ಒಂದು ಒಳ್ಳೆಯ ಮನೆಮದ್ದು ಅಂತ ಹೇಳ್ಬೋದು. ಏಳನೇದು, ನೋವು ಕಡಿಮೆ ಮಾಡ್ಲಿಕ್ಕೆ ನಾವು ಬಳಸುವಂತಹ ಆಯಿಂಟ್ಮೆಂಟ್ ಅಥವಾ ಸ್ಪ್ರೇ. ಹೆಚ್ಚಿನ ಸಲ ನಾವು ನೋವು ಆಯ್ತು ಅಂದ ತಕ್ಷಣ ಮೊದಲು ಉಪಯೋಗಿಸುವಂತದ್ದು ಒಂದು ಆಯಿಂಟ್ಮೆಂಟ್ ಅಥವಾ ಸ್ಪ್ರೇ. ಇದೇ ಕೆಲಸ ಮಾಡುತ್ತೆ. ಇದರಲ್ಲಿರುವಂತಹ ಮೆಂಥಾಲ್ ಕೂಲಿಂಗ್ ಎಫೆಕ್ಟ್ ಅನ್ನು ಕೊಡುತ್ತೆ, ತಂಪಾಗುವಂತಹ ಭಾವನೆ ಸಿಗುತ್ತೆ. ಅದರಲ್ಲಿರುವಂತಹ ಲಿಡೋಕೇನ್ ಲೋಕಲ್ ಅನೆಸ್ಥೆಟಿಕ್ ಅಂದ್ರೆ ಆ ಭಾಗವನ್ನ ಮರಗಟ್ಟಿಸ್ಬಿಡುತ್ತೆ. ಕ್ಯಾಪ್ಸೈಸಿನ್ ಅದು ಕೌಂಟರ್ ಇರಿಟೆಂಟ್, ಉರಿಯಾದಂತಹ ಭಾವನೆ, ಬಿಸಿಯಾದಂತಹ ಭಾವನೆ ಸಿಗುತ್ತೆ. ಇದೆಲ್ಲದರಿಂದನೂ ಕೂಡ ನೋವು ಸಾಕಷ್ಟು ಮಟ್ಟಿಗೆ ಕಡಿಮೆ ಆಗುತ್ತೆ. ಆದ್ರಿಂದ ಈ ರೀತಿಯಾದಂತಹ ಆಯಿಂಟ್ಮೆಂಟ್, ಸ್ಪ್ರೇ ಅಥವಾ ಜೆಲ್ ಅನ್ನ ಬಳಸೋದ್ರಿಂದ ಬಹಳ ಚೆನ್ನಾಗಿ ಒಂದು ಮಟ್ಟಿಗೆ ನಾವು ನೋವನ್ನ ಕಡಿಮೆ ಮಾಡ್ಕೋಬಹುದು. ಯಾವ ರೀತಿಯಾದಂತಹ ಆಯಿಂಟ್ಮೆಂಟ್ ಅನ್ನ, ಜೆಲ್ ಅನ್ನ, ಸ್ಪ್ರೇ ಅನ್ನ ಬಳಸಬೇಕು, ಇದು ಹೇಗೆ ಕೆಲಸ ಮಾಡುತ್ತೆ, ನೋವಿನ ಎಣ್ಣೆ ನಾವು ಹೇಗೆ ಹಚ್ಚಿ ಮಸಾಜ್ ಮಾಡಬೇಕು, ಇದೆಲ್ಲ ಡೀಟೇಲ್ಸ್ ಅನ್ನ ನಾನು ಈ ವಿಡಿಯೋದಲ್ಲಿ ಹೇಳಿದ್ದೀನಿ, ಅದನ್ನ ನೋಡ್ಬೋದು.
ಎಂಟನೇದು, ನಾವು ಮೊಬೈಲ್ ಫೋನ್, ಈ ಸ್ಮಾರ್ಟ್ ಫೋನ್ ಅನ್ನ ಕಡಿಮೆ ಬಳಸ್ತಾ ಹೋಗ್ಬೇಕು ಮತ್ತು ನಮ್ಮ ಭಂಗಿಯನ್ನ ಸರಿಯಾಗಿ ಇಟ್ಕೋಬೇಕು. ಕುತ್ತಿಗೆ ನೋವು ಹೆಚ್ಚಾಗ್ಲಿಕ್ಕೆ ಮುಖ್ಯವಾದ ಕಾರಣ ನಾವು ಹೆಚ್ಚು ಮೊಬೈಲ್ ಅನ್ನ ಬಳಸ್ತಾ ಇರುವಂತದ್ದು. ಅದನ್ನ ನಾವು ಕಡಿಮೆ ಮಾಡಬೇಕು. ಅಂದ್ರೆ ಮಧ್ಯೆ ಮಧ್ಯದಲ್ಲಿ ಸರಿಯಾದ ರೀತಿಯಲ್ಲಿ ಈ ಎಲೆಕ್ಟ್ರಾನಿಕ್ ಗ್ಯಾಜೆಟ್ಸ್ ಅನ್ನು ಉಪಯೋಗಿಸ್ಬೇಕಾದ್ರೆ ಬ್ರೇಕ್ ಅನ್ನು ತಗೋಬೇಕು, ವಿಶ್ರಾಂತಿ ತಗೋಬೇಕು. ಟ್ವೆಂಟಿ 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 ರೂಲ್ ಅಂತ ಹೇಳ್ತೀವಿ. ಇಪ್ಪತ್ತು ನಿಮಿಷಕ್ಕೆ ಒಂದ್ಸಲ ಆದ್ರೂ ಇಪ್ಪತ್ತಡಿ ದೂರ ಇರುವಂತಹ ಒಂದು ವಸ್ತುವನ್ನ ಇಪ್ಪತ್ತು ಸೆಕೆಂಡ್ ನೋಡ್ಬೇಕು. ಇದರಿಂದ ನಮ್ಮ ಕಣ್ಣಿಗೆ, ನಮ್ಮ ಕುತ್ತಿಗೆಗೆ, ನಮ್ಮ ಭುಜಕ್ಕೆ, ಇಡೀ ದೇಹಕ್ಕೆ ವಿಶ್ರಾಂತಿ ಸಿಕ್ದಾಗತ್ತೆ ಅಂತ ಹೇಳ್ಬೋದು. ಸರಿಯಾದ ರೀತಿಯಲ್ಲಿ ನಾವು ಮೊಬೈಲ್ ಅನ್ನ ಬಳಸೋದನ್ನ ಕಲ್ತ್ಕೋಬೇಕು. ಕುತ್ತಿಗೆಯನ್ನ ತುಂಬಾ ಮುಂದೆ ಬಗ್ಸಿ ನೋಡಿದ್ರೆ ನಮ್ಮ ಕುತ್ತಿಗೆ ಮೇಲೆ ಹೆಚ್ಚು ತೂಕ ಬೀಳುತ್ತೆ, ನರದ ಮೇಲೆ ಒತ್ತಡ ಬೀಳುತ್ತೆ, ತೊಂದರೆಗಳಾಗ್ತಾ ಹೋಗುತ್ತೆ. ಅದ್ರ ಬದಲು ನಾವು ಮೊಬೈಲ್ ಅನ್ನ ನಮ್ಮ ಕಣ್ಣಿನ ನೇರಕ್ಕೆ, ಎತ್ತರಕ್ಕೆ ಏರಿಸ್ಬೇಕು. ಅದಕ್ಕೆ ಸ್ಟ್ಯಾಂಡ್ಗಳು ಸಿಗುತ್ತೆ, ದಿಂಬ ದಿಂಬಿನ ಮೇಲೆ ಇಟ್ಕೋಬಹುದು. ಈ ರೀತಿ ಮಾರ್ಪಾಡುಗಳನ್ನ ಮಾಡ್ಕೋಬೇಕು. ಇದಕ್ಕೆ ನಾವು ಟೆಕ್ಸ್ಟ್ ನೆಕ್ ಸಿಂಡ್ರೋಮ್ ಅಂತ ಹೇಳ್ತೀವಿ. ಮೊಬೈಲ್ ಜಾಸ್ತಿ ಬಳಕೆಯಿಂದ ಕುತ್ತಿಗೆ ನೋವು ಬರುವಂತದ್ದು. ಅದನ್ನ ಹೇಗೆ ತಡೆಗಟ್ಟೋದು ಅನ್ನೋದನ್ನ ನೀವು ತಿಳ್ಕೋಬಹುದು. ಅದ್ರ ಜೊತೆಗೆ ಕಂಪ್ಯೂಟರ್ ಬ್ಯಾಕ್ ಸಿಂಡ್ರೋಮ್ ಅಂತ ಹೇಳ್ತೀವಿ. ಕಂಪ್ಯೂಟರ್ ಮುಂದೆ ಕುತ್ಕೊಂಡು ಹೆಚ್ಚೊತ್ತು ಕೆಲಸ ಮಾಡೋರಿಗೆ ಕುತ್ತಿಗೆ ನೋವು, ಬೆನ್ನೋವು ಬಂದ್ಬಿಡುತ್ತೆ. ಅದನ್ನ ತಡೆಗಟ್ಟಲಿಕ್ಕೆ ಸರಿಯಾದ ಕುರ್ಚಿಯನ್ನ ಬಳಸಬೇಕು, ಸರಿಯಾದ ಭಂಗಿಯಲ್ಲಿ ಕುತ್ಕೊಳ್ಳೋದನ್ನ ಕಲ್ತ್ಕೋಬೇಕು, ಸರಿಯಾದ ರೀತಿಯಲ್ಲಿ ಡೆಸ್ಕ್ ಹೈಟ್ ಅನ್ನ ಅಡ್ಜಸ್ಟ್ ಮಾಡಬೇಕು, ಕುರ್ಚಿಯಲ್ಲಿ ಬ್ಯಾಕ್ ಸಪೋರ್ಟ್ ಸರಿಯಾಗಿರ್ಬೇಕು, ಭುಜದ ತನಕ ಸರಿಯಾಗಿ ಸಪೋರ್ಟ್ ಇದ್ರೆ ಕುತ್ತಿಗೆಗೆ ಸರಿಯಾಗಿ ಒತ್ತಡ ಇಲ್ಲದೆ ಇರೋ ರೀತಿಯಲ್ಲಿ ನಾವು ನೋಡ್ಕೋಬಹುದು. ಅದನ್ನ ಹೇಗ್ ಮಾಡಬೇಕು ಅನ್ನೋದನ್ನು ಕೂಡ ನಾವು ಕಲ್ತ್ಕೋಬೇಕು. ಸರಿಯಾದ ರೀತಿಯಲ್ಲಿ ಕಾಲ ಕಾಲಕ್ಕೆ ನಾವು ವ್ಯಾಯಾಮಗಳನ್ನು ಮಾಡೋದ್ರಿಂದ, ಬ್ರೇಕ್ಗಳು ತಗೊಳ್ಳೋದ್ರಿಂದ ಈ ಎಲ್ಲ ತೊಂದರೆಗಳನ್ನ ನಾವು ತಡೆಗಟ್ಬೋದು. ಒಂಬತ್ತನೇದು, ಸರಿಯಾದ ದಿಂಬು ಮತ್ತು ಮಲಗುವ ಭಂಗಿ, right pillow and sleeping posture. ನಾವು ಮಲ್ಕೊಂಡಿದ್ದಾಗ ಸರಿಯಾದ ದಿಂಬನ್ನ ಬಳಸಲಿಲ್ಲ ಅಂದ್ರೆ ಕುತ್ತಿಗೆ ನೋವು ಹೆಚ್ಚಾಗ್ಬಿಡ್ಬೋದು. ಹೆಚ್ಚು ನಾವು ಅಂಗಾತ ಮಲ್ಕೊಳ್ಳುವಂತಹ ವ್ಯಕ್ತಿಯಾಗಿದ್ರೆ ತೆಳು ದಿಂಬು ಸಾಕಾಗತ್ತೆ. ತುಂಬಾ ದಪ್ಪ ದಿಂಬು ಅಥವಾ ಎರಡು ದಿಂಬು ಉಪಯೋಗಿಸ್ಬಿಟ್ರೆ ಕುತ್ತಿಗೆ ಮುಂದೆ ಬಗ್ಗಿ ನರದ ಮೇಲೆ ಒತ್ತಡ ಹೆಚ್ಚಾಗ್ಬೋದು, ನಾವು ಹೆಚ್ಚಾಗ್ಬೋದು. ಆದ್ರಿಂದ ಒಂದು ಸಣ್ಣ ಟವೆಲ್ ಅನ್ನ ರೋಲ್ ಮಾಡ್ಕೊಂಡು ಒಂದು ಬೆಡ್ಶೀಟ್ ಅನ್ನ ತಲೆ ಸಪೋರ್ಟ್ ಕೊಟ್ಕೊಂಡು ಕೂಡ ಮಲ್ಕೋಬಹುದು. ಹೆಚ್ಚು ನಾವು ಸೈಡಲ್ಲಿ ಮಲ್ಗುವಂತಹ ವ್ಯಕ್ತಿಯಾಗಿದ್ರೆ ದಿಂಬನ್ನು ಬಳಸಲಿಲ್ಲ ಅಂದ್ರೆ ಒಂದ್ ಕಡೆಗೆ ಕುತ್ತಿಗೆ ವಾಲ್ ಬಿಟ್ಟು ನೋವು ಹೆಚ್ಚಾಗುವಂತ ಸಾಧ್ಯತೆ ಇರುತ್ತೆ. ಅದರಿಂದ ಸರಿಯಾದ ರೀತಿಯಲ್ಲಿ ದಿಂಬನ್ನ ಬಳಸಬೇಕು. ಸರ್ವೈಕಲ್ ಪಿಲ್ಲೋ ಅಂತ ಹೇಳ್ತೀವಿ. ಸರ್ವೈಕಲ್ ಪಿಲ್ಲೋ ಅಂದ್ರೆ ಏನು, ಯಾವ ರೀತಿಯಾಗಿ ನಾವು ದಿಂಬನ್ನ ಆಯ್ಕೆ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ವಿಡಿಯೋ ಮಾಡಿದ್ದೀನಿ, ಅದರಲ್ಲಿ ಡೀಟೇಲ್ಸ್ ಅನ್ನು ಹೇಳಿದ್ದೀನಿ. ಅದೇ ನಾವು ಉಲ್ಟಾ ಮಲ್ಕೊಳ್ಳೋದು, ಹೊಟ್ಟೆ ಮೇಲೆ ಮಲ್ಕೊಳ್ಳೋದ್ರಿಂದ ಈ ಕುತ್ತಿಗೆ ನೋವು ಹೆಚ್ಚಾಗ್ಬಿಡ್ಬೋದು. ಕುತ್ತಿಗೆ ಒಂದ್ ಕಡೆ ತಿರುಗ್ಬೇಕು, ತಿರುಗಿಸಿಟ್ಕೋಬೇಕಾಗತ್ತೆ. ಆದ್ರಿಂದ ಆ ರೀತಿಯಾದಂತಹ ಭಂಗಿಯನ್ನ ಹೆಚ್ಚು ಅನುಸರಿಸಬಾರ್ದು. ಆದ್ರಿಂದ ನೇರ ಅಥವಾ ಸೈಡಲ್ಲಿ ಮಲ್ಕೋಬೇಕು. ನಮ್ಮ ಕುತ್ತಿಗೆ ಬೆನ್ಹುರಿ ಒಂದೇ ಅಲೈನ್ಮೆಂಟ್ ಅಲ್ಲಿ ಮೇಂಟೈನ್ ಆಗೋ ರೀತಿಯಲ್ಲಿ ನಾವು ದಿಂಬು ಮತ್ತು ಹಾಸಿಗೆಯನ್ನ ಬಳಸಬೇಕು. ಹತ್ತನೇದು ಮತ್ತು ಕೊನೆಯದು ಮೈಂಡ್ ಬಾಡಿ ಟೆಕ್ನಿಕ್. ಮನಸ್ಸಿಗೂ ದೇಹಕ್ಕೂ ಒಂದು ಅವಿನಾಭಾವ ಸಂಬಂಧ ಇದೆ. ಮಾನಸಿಕ ಒತ್ತಡ ಹೆಚ್ಚಿದೆ ಅಂತ ತಕ್ಷಣ ಕುತ್ತಿಗೆ ನೋವು ಕಡಿಮೆನೇ ಆಗೋದಿಲ್ಲ. ಆದ್ರಿಂದ ಮನಸ್ಸಲ್ಲಿರುವಂತಹ ಗೊಂದಲಗಳನ್ನು ಕಡಿಮೆ ಮಾಡಿಕೊಂಡು, ಒತ್ತಡ ಕಡಿಮೆ ಮಾಡಿಕೊಂಡು, ಯಾವಾಗಲೂ ಸಕಾರಾತ್ಮಕ ಆಲೋಚನೆಗಳು ಇಟ್ಕೊಳ್ಳೋದ್ರಿಂದ ಈ ಕುತ್ತಿಗೆ ನೋವನ್ನ ನಾವು ಬೇಗ ಸರಿಪಡಿಸ್ಕೋಬಹುದು, ಮಾಂಸಖಂಡಗಳು ಬೇಗ ಆರಾಮಾಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಜೊತೆಗೆ ಇದಕ್ಕೆ ನಾವು ಧ್ಯಾನ, ಪ್ರಾಣಾಯಾಮ, ಯೋಗ ಈ ರೀತಿಯಾದಂತಹ ಕೆಲವೊಂದು ಟೆಕ್ನಿಕ್ಸ್ ಗಳನ್ನ ಪ್ರತಿನಿತ್ಯ ಉಪಯೋಗಿಸೋದ್ರಿಂದ ನಮಗೆ ಯಾವ್ದು ಸರಿಯಾಗಿ ವರ್ಕ್ ಕೆಲಸ ಮಾಡುತ್ತೋ ಅದನ್ನ ಬಳಸೋದ್ರಿಂದ, ಅನುಸರಿಸೋದ್ರಿಂದ ನಮಗೆ ಲಾಭ ಆಗುತ್ತೆ. ಯಾವ ಪ್ರಾಣಾಯಾಮ ಮಾಡೋದ್ರಿಂದ ನಮ್ಮ ಈ ಕುತ್ತಿಗೆ ನೋವು, ಬೆನ್ನು ಕಡಿಮೆ ಆಗುತ್ತೆ ಅನ್ನೋದ್ರ ಬಗ್ಗೆ ನಾನು ವಿಡಿಯೋ ಮಾಡಿದ್ದೀನಿ. ಅದರಲ್ಲಿ ಹೇಗೆ ಇದು ಕೆಲಸ ಮಾಡುತ್ತೆ ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಹೇಳಿದ್ದೀನಿ, ನೀವು ನೋಡ್ಬೋದು.
ಇವತ್ತು ನಾವು ಹತ್ತು ಮನೆಮದ್ದುಗಳಿಂದ ಹೇಗೆ ಸಾಮಾನ್ಯವಾಗಿ ಎಲ್ಲರೂ ಅನುಭವಿಸುವಂತಹ ಕುತ್ತಿಗೆ ನೋವನ್ನ ಗೆಲ್ಲಬಹುದು ಅನ್ನೋದ್ರ ಬಗ್ಗೆ ತಿಳ್ಕೊಂಡಿದ್ವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಇದನ್ನ ಲೈಕ್ ಮಾಡಿ ಮತ್ತು ನಿಮ್ಮ ಅಕ್ಕಪಕ್ಕದವರಿಗೆ ಇದನ್ನ ಹಂಚ್ಕೊಳ್ಳಿ. ಹೆಚ್ಚಿನ ಇದೇ ರೀತಿಯಂತಹ ವಿಡಿಯೋಗಳಿಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾಕಂದ್ರೆ ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿದೆ, ಅದನ್ನ ಸರಿಯಾಗಿ ಇಟ್ಕೊಳ್ಳೋದು ನಮ್ಮ ಕರ್ತವ್ಯ. ನಮಸ್ಕಾರ.